ರಾಜ್ಯದಿಂದ ಆಯ್ಕೆಯಾಗಿ ನಮಗೆ ಚೊಂಬು ಹಿಡಿದ ನಿರ್ಮಲಕ್ಕನಿಗೆ, ನರೇಂದ್ರ ಮೋದಿಯ ಎದುರು ಬಾಯಿ ಮುಚ್ಚಿ ಕೂತ ಬಿಜೆಪಿಯ ಸಂಸದರುಗಳಿಗೆ, ಉಡುಪಿಯ ಶ್ರೀನಿವಾಸ ಪೂಜಾರಿ ಅವರಿಗೆ, ಸರ್ವಾಧಿಕಾರಿ ನರೇಂದ್ರ ಮೋದಿ ಅವರಿಗೆ. ಕರ್ನಾಟಕದ ಸಂಸದರಿಗೆ, ಪ್ರಧಾನಿಯ ಎದುರು ಕೈ ಕಟ್ಟಿ ನಿಲ್ಲುವ ಕರ್ನಾಟಕದ ಸಂಸದರಿಗೆ.
ಕೊಡತಕ್ಕಂಥ ತೆರಿಗೆ ಕೊಡತಕ್ಕಂಥ ಪಕ್ಷ.
ರಾಷ್ಟ್ರಗಳಲ್ಲಿ ನೂರ ಹನ್ನೊಂದನೇ ಸ್ಥಾನದಲ್ಲಿ ನಾವಿದ್ದೇವೆ ಬಡತನದಲ್ಲಿ. ಆಸುಪಾಸಿನ ಎಲ್ಲ ರಾಷ್ಟ್ರಗಳು ಕೂಡ ನಮ್ಮಿಂದ ಮುಂದೆ ಇದ್ದಾವೆ. ನಿರುದ್ಯೋಗ ಸಮಸ್ಯೆ ಇವತ್ತು ಮೂವತ್ತೈದು ಪರ್ಸೆಂಟ್ ಇದ್ದದ್ದು ಎಂಬತ್ತ ಮೂರು ಪರ್ಸೆಂಟ್ಗೆ ಹೋಗಿದೆ. ಎಂಬತ್ತ ಮೂರು ಪರ್ಸೆಂಟ್ ನಿರುದ್ಯೋಗ ಯುವಕರು ಇವತ್ತು ಪದವೀಧರ ಯುವಕರು ನಿರುದ್ಯೋಗದಲ್ಲಿ ಬಳಲ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ನಮಗೆ ರಾಜ್ಯಕ್ಕೆ ನಲವತ್ತೊಂದು ಪರ್ಸೆಂಟ್ ಅನುದಾನ ಬರಬೇಕು. ಪ್ರತಿ ರಾಜ್ಯ ಕೂಡ ನಲವತ್ತೊಂದು ಬಜೆಟ್ ನಲ್ಲಿ ನಲವತ್ತೊಂದು ಪರ್ಸೆಂಟ್ ಅನುದಾನ ಬರಬೇಕು. ಆದ್ರೆ ಇವತ್ತು ಮೂವತ್ತೆರಡು ಪರ್ಸೆಂಟ್ ಮಾತ್ರ ರಾಜ್ಯಗಳಿಗೆ ಕೊಟ್ಟು ಒಂದು ರೀತಿ ಅನ್ಯಾಯ ಮಾಡುವಂತ ಕೆಲಸ ಕಾರ್ಯವನ್ನ ಪ್ರತಿ ಹಂತದಲ್ಲಿ ಪ್ರತಿ ಹತ್ತು ವರ್ಷಗಳ ಹನ್ನೊಂದು ವರ್ಷದಲ್ಲಿ ಕೂಡ ಇದೇ ನಡೆದಿದೆ. ಬರೇ ಅಧಿಕಾರದ ಕುರ್ಸಿಗೋಸ್ಕರ ಬಜೆಟ್ ಅನ್ನ ಮಂಡನೆ ಮಾಡುವಂತದ್ದು. ಬಜೆಟ್ ಅಂತ ಹೇಳಿದ್ರೆ ಇಡೀ ರಾಷ್ಟ್ರದ ಎದುರುಗಡೆ ಇರುವಂತಹ ಸವಾಲುಗಳಿಗೆ ಎಲ್ಲಾ ರೀತಿಯಲ್ಲಿ ಕೂಡ ಪರಿಹಾರ ತಂದು ಕೊಡುವಂತ ವ್ಯವಸ್ಥೆ. ಆದ್ರೆ ಇವತ್ತು ತಮ್ಮ ಅಧಿಕಾರದ ಕುರ್ಸಿಗೋಸ್ಕರ ತಮ್ಮ ಅಧಿಕಾರವನ್ನು ಉಳಿಸಿಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಆಂಧ್ರ ಪ್ರದೇಶಕ್ಕೆ, ಬಿಹಾರ ರಾಜ್ಯಕ್ಕೆ ಅನುದಾನವನ್ನು ಕೊಟ್ಟು ಬಾಕಿ ಎಲ್ಲ ರಾಜ್ಯಗಳಿಗೂ ಕೂಡ ಒಂದು ರೀತಿಯ ಇವತ್ತು ಹೀನಾಯಮಾನವಾಗಿ ಬಜೆಟ್ ನಲ್ಲಿ ಅಪಚಾರ ತಂದುಕೊಡುವಂತ ಕೆಲಸ ಕಾರ್ಯವನ್ನು ಬಿಜೆಪಿ ಪಕ್ಷ ಮಾಡಿದೆ. ಇದನ್ನು ತೀವ್ರವಾಗಿ ಖಂಡಿಸುವಂತ ಕರ್ನಾಟಕ ರಾಜ್ಯಕ್ಕಂತೂ ಈ ಸಲ ಹದಿನೇಳು ಬಿಜೆಪಿಯ ಲೋಕಸಭಾ ಸದಸ್ಯರು, ಎರಡು ಜನ ಜೆಡಿಎಸ್ನ ಸದಸ್ಯರು, ಹತ್ತೊಂಬತ್ತು ಜನ ಲೋಕಸಭಾ ಸದಸ್ಯರಿದ್ರು ಕೂಡ, ನಾಲ್ಕು ಜನ ಮಂತ್ರಿಗಳಿದ್ರು ಕೂಡ, ಸೀತಾರಾಮನ್ ಸೇರಿ, ನಿರ್ಮಲಾ ಸೀತಾರಾಮನ್ ಸೇರಿ ಐದು ಜನ ಮಂತ್ರಿಗಳಿದ್ರು ಕೂಡ ನಮಗೆ ಘೋರವಾದಂತಹ ಅನ್ಯಾಯ ಎಸಗುವಂತ ಕೆಲಸ ಕಾರ್ಯವನ್ನು ಬಿಜೆಪಿ ಪಕ್ಷ ಮಾಡಿದೆ.
ಈ ಸರ್ಕಾರ, ಕೇಂದ್ರ ಸರ್ಕಾರ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷ ನಾಯಕರಾದ ನಂತರ ಇಂಡಿಯಾ ಮೈತ್ರಿಕೂಟದ ಎಲ್ಲ ಲೋಕಸಭಾ ಸದಸ್ಯರು ಕೂಡ ಸಮರ್ಥವಾಗಿ ಈ ದೇಶಕ್ಕೆ ಆಗುವಂತ ಅನ್ಯಾಯದ ಬಗ್ಗೆ, ಇವರ ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆ ಬಗ್ಗೆ ಪ್ರತಿಭಟಿಸುವಂತ ಕೆಲಸ ಕಾರ್ಯವನ್ನು ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಇನ್ನಾದರೂ ನಾಡ್ದು ಬಜೆಟಿನ ಅಧಿವೇಶನ ಚರ್ಚೆ ಆದ ನಂತರ ಉತ್ತರ ಕೊಡುವಂತ ಸಮಯದಲ್ಲಿ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಒದಗಿಸುವಂತ ಕೆಲಸ ಕಾರ್ಯವನ್ನು ನಡೆಸುವಂತ ಒಂದು ಬುದ್ಧಿ ಭಗವಂತ ನಿರ್ಮಲಾ ಸೀತಾರಾಮನ್ ಅವರಿಗೆ, ಮೋದಿ ಅವರಿಗೆ ಕೊಡ್ಲಿ ಅಂತ ಹಾರೈಕೆ ಮಾಡಿಕೊಂಡು ಅವರ ಈ ನೀತಿಯನ್ನ.